ನಮಸ್ಕಾರ, ಸಮಸ್ತ ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಮಂಜುನಾಥ್ ಡಿ ನಾಯಕ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಿಮಗೆ ಹಿರೇಮದ್ದಿನ ಬಗ್ಗೆ ತಿಳಿಸ್ಕೊಡ್ತೀನಿ. ಏನಿದು ಹಿರೇಮದ್ದು ಅಂತ ಯೋಚನೆ ಮಾಡ್ತಿರ್ಬೋದು ತಾವೆಲ್ಲ. ಹೌದು, ಇದನ್ನ ನಾವು ಸಂಸ್ಕೃತದಲ್ಲಿ ಅಶ್ವಗಂಧ ಅಂತೀವಿ, ಕನ್ನಡದಲ್ಲಿ ಹಿರೇಮದ್ದು ಅಂತೀವಿ, ಅದನ್ನ ವಾಜಿಗಂಧ ಅಂತಾರೆ. ಸಾಕಷ್ಟು ಹೆಸರುಗಳಿವೆ. ವಿಥಾನಿಯಾ ಸಾಮ್ನಿಫೆರಾ ಅನ್ನೋದು ಇದರ ಒಂದು ವೈಜ್ಞಾನಿಕ ಹೆಸರು. ಹೌದು, ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಅಶ್ವಗಂಧ ಅಂತ ಹೆಸರು ಏಕ್ ಬಂತು ಅಂತ ನಿಮಗೆ ತಿಳ್ಕೊಬೇಕಾಗುತ್ತೆ. ಮೊದಲನೇದಾಗಿ ಅಶ್ವ ಅಂದ್ರೆ ಕುದುರೆ, ತಮಗೆಲ್ಲ ಗೊತ್ತಿರೋ ಹಾಗೆ. ಗಂಧ ಅಂದ್ರೆ ಈ ಒಂದು ಅಶ್ವಗಂಧದ ಏನು ಗಿಡ ಇದೆ ಅದರ ಬೇರು ಬಂದ್ಬಿಟ್ಟು ಕುದುರೆ ಮೂತ್ರದ ವಾಸನೆ ಇರುತ್ತೆ. ಹಾಗಾಗಿ ಇದಕ್ಕೆ ಅಶ್ವಗಂಧ ಅಂತ ಹೆಸರು ಈ ಸಸ್ಯಕ್ಕೆ. ಅಥವಾ ಈ ಒಂದು ಅಶ್ವಗಂಧವನ್ನ ಸೇವಿಸಿದ್ರೆ ಕುದುರೆ ಅಷ್ಟೇ ಒಂದು ಶಕ್ತಿ ಒಬ್ಬ ವ್ಯಕ್ತಿಗೆ ಬರುತ್ತೆ ಅನ್ನೋದು ಒಂದು ವಾಡಿಕೆ. ಹೌದು, ಗೊತ್ತಿಲ್ಲದ ಕಾಯಿಲೆಗೆ ಹಿರೇಮದ್ದು ಅನ್ನೋ ಒಂದು ವಾಡಿಕೆ. ಅಂದ್ರೆ ಹಿಂದಿನ ಒಂದು ಕಾಲದಲ್ಲಿ ಇತ್ತು, ಗೊತ್ತಿಲ್ಲದಿರೋ ಕಾಯಿಲೆಗೂ ಅಶ್ವಗಂಧವನ್ನ ಕೊಡಬಹುದು, ಆ ರೋಗಿಯು ಕೂಡ ತಗೋಬಹುದು. ಆದರೆ ಕೆಲವು ಸಂದರ್ಭಗಳಲ್ಲಿ ಈಗ ಸಾಕಷ್ಟು ನೀವು ಯೂಟ್ಯೂಬ್ನಲ್ಲಿ, ಗೂಗಲ್ನಲ್ಲಿ ಸಾಕಷ್ಟು ಅಶ್ವಗಂಧದ ಬಗ್ಗೆ ಓದಿರ್ತೀರಾ, ತಿಳ್ಕೊಂಡಿರ್ತೀರಾ, ಇಷ್ಟೊಂದು ಪ್ರಯೋಜನಗಳಿವೆಯಾ ಇದು, ಇಷ್ಟೊಂದು ಅಮೃತ ಗುಣ ಅಂತ. ಆದರೆ ಕೆಲವು ಕಾಯಿಲೆಗಳಲ್ಲಿ ನಾವು ಇದನ್ನ ಬಳಸಬಾರ್ದು. ಯಾವ ಕಾಯಿಲೆಗಳು ಅದೆಲ್ಲ ನಿಮಗೆ ಈ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಅಶ್ವಗಂಧದ ಗುಣವನ್ನ ತಿಳ್ಕೊಳ್ಳೋಣ. ಇದು ಉಷ್ಣವೀರ್ಯವುಳ್ಳಂಥದ್ದು, ಅಂದ್ರೆ ನಮ್ಮ ದೇಹಕ್ಕೆ ಉಷ್ಣವನ್ನು ಉಂಟು ಮಾಡುತ್ತೆ. ಹಾಗಾಗಿ ಇದನ್ನ ಯಾವ್ಯಾವ ಕಾಯಿಲೆಯಲ್ಲಿ ನಾವು ತಗೋಬೇಕು, ತಗೋಬಾರ್ದು. ಮೊದಲನೇದಾಗಿ ಯಾವ ಕಾಯಿಲೆಯಲ್ಲಿ ತಗೋಬೇಕು? ಸೊ ಸಾಮಾನ್ಯ ವ್ಯಕ್ತಿ ಕಾಣಿಸುವಂಥದ್ದು ಮೊದಲನೇ ಸಮಸ್ಯೆ ಏನಂದ್ರೆ ಸುಸ್ತು. ಅದು ಯಾವ್ಯಾವ್ದು ಕಾರಣಗಳಿಂದ ಇರ್ಬೋದು, ರಕ್ತಹೀನತೆ ಇರ್ಬೋದು, ಥೈರಾಯ್ಡ್ ಗ್ರಂಥಿಯ ಸಮಸ್ಯೆ ಇರ್ಬೋದು, ಸಕ್ಕರೆ ಕಾಯಿಲೆಯಿಂದ ಇರ್ಬೋದು, ಅಥವಾ ಒಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ ಅಥವಾ ಪೌಷ್ಟಿಕಾಂಶದ ಆಹಾರ ಇಲ್ಲದೆ ಸುಸ್ತಾಗ. ಆ ಸುಸ್ತಿನಲ್ಲಿ ಅಶ್ವಗಂಧ ಚೂರ್ಣವನ್ನು ತಗೋಬೋದು ಅಥವಾ ಅಶ್ವಗಂಧದ ಮಾತ್ರೆಗಳನ್ನು ತಗೋಬೋದು. ಅದು ನಿಮಗೆ ವಿವರಿಸ್ತೀನಿ ವಿಧಾನ. ಎರಡನೇ ಕಾಯಿಲೆ ಬಂದ್ಬಿಟ್ಟು ತೂಕ ಕಡಿಮೆ ಅಂತಾರೆ. ಯಾರಾದ್ರು ವಿವಾಹ ಆಗೋದಕ್ಕೂ ಮುಂಚೆ ಒಂದು ಗಂಡು ಅಥವಾ ಹೆಣ್ಣನ್ನ ತಿರಸ್ಕಾರ ಮಾಡ್ಬಿಡ್ತಾರೆ, ಇವ್ರು ಸಣ್ಣಗಿದ್ದಾರೆ ಅಂತ. ಅದಕ್ಕೆ ಸಾಕಷ್ಟು ಕಾರಣಗಳಿವೆ ಸಹ. ಸೊ ಅವರು ಅಶ್ವಗಂಧವನ್ನು ಬಳಸ್ಬೋದು ತೂಕವನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೆ. ಸೊ ಮೂರನೇದು ಬಂದ್ಬಿಟ್ಟು ಬಂಜೆತನ, ಪುರುಷ ಮತ್ತು ಮಹಿಳೆಯರ ಬಂಜೆತನ. ಅಂದ್ರೆ ಪುರುಷರಲ್ಲಿ ವೀರ್ಯಾಣುವಿನ ಒಂದು ಪ್ರಮಾಣ ಕಡಿಮೆ ಇರುವಂಥದ್ದು, ವೀರ್ಯಾಣುವಿನ ಒಂದು ಗುಣಮಟ್ಟ ಕಡಿಮೆ ಇರುವಂಥದ್ದು, ಅಥವಾ ವೀರ್ಯಾಣುವಿನ ಮೊಟಿಲಿಟಿ ಕಡಿಮೆ ಇರುವಂಥದ್ದು, ಆಮೇಲೆ ಮಹಿಳೆಯರಲ್ಲಿ ನಿಯಮಿತವಾಗಿ ಮುಟ್ಟು ಆಗದೆ ಇರುವಂಥದ್ದು, ಆಮೇಲೆ ಒಂದು ಆ ಗರ್ಭವನ್ನು ಧರಿಸದೇ ಇರುವಂಥದ್ದು. ಈ ಒಂದು ಕಾಯಿಲೆಯಲ್ಲೂ ಅಶ್ವಗಂಧ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಸೊ ನಾಲ್ಕನೆಯದು ಬಂದ್ಬಿಟ್ಟು ಸಂಧಿ ನೋವುಗಳಲ್ಲಿ, ಮಂಡಿ ನೋವು ಇದರಲ್ಲೆಲ್ಲ ಸಹಾಯ ಮಾಡುತ್ತೆ. ಆಮೇಲೆ ಉಚ್ಚ ರಕ್ತಚಾಪ, ಅಂದರೆ ಜಾಸ್ತಿ ಬಿ ಪಿ ಜಾಸ್ತಿ ಇರೋ ಇದರಲ್ಲಿ ಇದು ಹೆಲ್ಪ್ ಆಗುತ್ತೆ. ಆಮೇಲೆ ಡಿಜೆನರೇಟಿವ್ ಡಿಸೀಸ್ ಅಂತ ವೀಕ್ಷಕರೇ ತಾವು ಗಮನಿಸಬೇಕು. ಡಿಜೆನರೇಟಿವ್ ಡಿಸೀಸ್ ನಾನು ಏನು ಹೇಳ್ತೇನೆ ಅಂದರೆ, ಮೆದುಳಿನಲ್ಲಿ ಏನು ನಮ್ಮ ಜೀವಕೋಶಗಳು ನಾಶ ಆಗ್ತಾ ಹೋಗ್ತವೆ, ಅದನ್ನು ತಡೆಯೋದ್ರಲ್ಲಿ ಅಶ್ವಗಂಧ ಒಂದು ಪ್ರಮುಖವಾದ ಪಾತ್ರ ನಿರ್ವಹಿಸೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಬಹಳಷ್ಟು ಪರಿಣಾಮಕಾರಿ ಕೆಲಸ ಮಾಡುತ್ತೆ, ದೈಹಿಕವಾಗಷ್ಟೇ ಅಲ್ಲದೆ ಮಾನಸಿಕವಾಗಿ ಕೂಡ ಸಹಾಯ ಮಾಡುತ್ತೆ. ನಿದ್ದೆ ಬರದೇ ಇರುವಂಥದ್ದು, ನಿದ್ರಾಹೀನತೆಯಲ್ಲಿ ಅಧಿಕ ಒತ್ತಡ, ಕೋಪ, ಆಮೇಲೆ ಏಕಾಗ್ರತೆಯ ಕೊರತೆ, ಇದರಲ್ಲೆಲ್ಲ ಸಾಕಷ್ಟು ಪರಿಣಾಮಕಾರಿ ಕೆಲಸ ಮಾಡುತ್ತೆ ಈ ಅಶ್ವಗಂಧ. ಸರಿ, ಈಗ ಯಾವ ಕಾಯಿಲೆಯಲ್ಲಿ ಬಳಸಬಾರ್ದು? ನಾ ಆಗ್ಲೇ ಹೇಳಿದೆ, ಅಶ್ವಗಂಧ ನಿದ್ದೆನ ತರಿಸೋದ್ರಿಂದ ಈ ಕೆಲವರು ಕುಂಭಕರ್ಣನ ರೀತಿ ನಿದ್ದೆ ಮಾಡ್ತಾರೆ. ರಾತ್ರಿ ಮಲಗಿದ್ರೆ ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆ ಆದರೂ ಏಳೋದಿಲ್ಲ.
ನೀವೇನಾದ್ರೂ ಅಶ್ವಗಂಧ ತಗೋಬಿಟ್ರಿ ಅಂದ್ರೆ ಅದು ಇನ್ನು ಸಂಜೆವರೆಗೂ ನೀವು ಹೇಳೋದಿಲ್ಲ. ಆಗ ಯಾರು ಹೇಳಿದ್ರಪ್ಪ ಅಂದ್ರೆ ಮನೆಯವ್ರು ಹೇಳ್ತಾರೆ ವೈದ್ಯರು ಅಶ್ವಗಂಧ ತಗೊಳ್ಳಿ ಅಂತ. ಹಾಗಾಗಿ ನೀವು ನಿದ್ದೆ ಜಾಸ್ತಿ ಜಾಸ್ತಿ ಬರ್ತಿದೆ ಅಂದ್ರೆ ಅಶ್ವಗಂಧವನ್ನ ಬಳಸದೇ ಇದ್ರೇನೆ ಒಳ್ಳೇದು. ಎರಡನೆಯದು ಬಂದ್ಬಿಟ್ಟು ಲೋ ಬಿ ಪಿ ಇರೋರು. ಲೋ ಬಿ ಪಿ ಅಂದ್ರೆ ಎಷ್ಟೇ ವ್ಯಾಲ್ಯೂ ನೈಂಟಿ ಬೈ ಸಿಕ್ಸ್ಟಿ ಇದ್ರೆ ಏನಾಗುತ್ತೆ, ಇನ್ನೂ ಬಿ ಪಿನ ಕಡಿಮೆ ಮಾಡುವಂಥ ಗುಣ ಈ ಅಶ್ವಗಂಧದಲ್ಲಿದೆ. ಹಾಗಾಗಿ ಇನ್ನೂ ಲೋ ಬಿ ಪಿ ಆಗ್ತೀರಾ, ತಲೆ ಸುತ್ತು ಬೀಳ್ತೀರಾ ನೀವು. ಮೂರನೇದು ಬಂದ್ಬಿಟ್ಟು ಮೈ ಕೈ ಕೈ ಕಾಲಲ್ಲೆಲ್ಲ ಗುಳ್ಳೆಗಳು ಬರ್ತಿದ್ರೆ, ಅತಿ ಹೆಚ್ಚು ಉಷ್ಣ ಇದ್ದಲ್ಲಿ ಅಶ್ವಗಂಧವನ್ನು ಬಳಸಬೇಡಿ, ಇನ್ನೂ ಕೂಡ ಹೀಟ್ ಆಗುತ್ತೆ. ಬಾಯಿ ಹುಣ್ಣು ಸಮಸ್ಯೆ ಇದ್ರೆ ಬಳಸಬೇಡಿ, ಮೂಲವ್ಯಾಧಿ ಸಮಸ್ಯೆ ಇದ್ರೆ ಕೂಡ ಇದನ್ನು ಬಳಸಬಾರ್ದು. ಆಮೇಲೆ ಗರ್ಭಿಣಿಯರು, ಆಮೇಲೆ ಹಾಲು ಉಣಿಸುವಂಥ ತಾಯಂದಿರು ವೈದ್ಯರ ಒಂದು ಆ ಶಿಫಾರಸಿನ ಮೇರೆಗೆ ಇದನ್ನು ಬಳಸಬೇಕು, ಇಲ್ಲಾಂದ್ರೆ ಬಳಸಬಾರ್ದು. ಸರಿ, ಈಗ ಇದು ಬಳಸುವಂಥ ವಿಧಾನ ಹೇಗೆ? ಸೊ ನೋಡಿ, ಅಶ್ವಗಂಧದ ಎಲೆ ಮತ್ತೆ ಬೇರು ಔಷಧಿಯ ಒಂದು ಗುಣವಾಗಿ ಉಪಯೋಗಿಸ್ತೀವಿ ನಾವು ಆಯುರ್ವೇದ ಪದ್ಧತಿಯಲ್ಲಿ. ಸಾಮಾನ್ಯವಾಗಿ ಉಪಯೋಗಿಸುವಂಥದ್ದು ಅಶ್ವಗಂಧದ ಬೇರು. ಈ ಬೇರನ್ನ ಚೂರ್ಣ ಹೇಗೆ ಮಾಡ್ಕೋತೀರಾ? ಹಾಲಲ್ಲಿ ಚೆನ್ನಾಗಿ ಕುದಿಸ್ಬೇಕು, ಆ ಬೇರನ್ನ ನೆರಳಿನಲ್ಲಿ ಒಣಗಿಸ್ಬೇಕು, ಪುಡಿ ಮಾಡಬೇಕು, ಕಂಚಿನ ಬಾ ಇದರಲ್ಲಿ ಶೇಖರಿಸಿ ತಾವು ಇಟ್ಕೋಬೇಕು ಒಂದು. ಎರಡನೆಯ ವಿಧಾನ, ಇದನ್ನು ಮಾತ್ರೆ ರೂಪವಾಗಿ ಬಳಸ್ಬೋದು, ಲೇಹ ರೂಪವಾಗಿ ಬಳಸ್ಬೋದು. ಸೊ ಸಾಕಷ್ಟು. ಆಮೇಲೆ ಸಿರಪ್ ಬೇಸ್, ಆಸವಾರಿಷ್ಟ ರೂಪಗಳಲ್ಲಿ ಇದನ್ನು ತಾವು ಬಳಸ್ಬೋದು. ಯಾವ್ಯಾವ ಕಾಯಿಲೆಯಲ್ಲಿ ಹೇಗೆ ಬಳಸ್ತೀರಾ? ಈಗ ನಿದ್ದೆ ಬರಲ್ಲ ಅಂದಾಗ ರಾತ್ರಿ ಒಂದು ಚಮಚ ಅಶ್ವಗಂಧದ ಬೇರಿನ ಚೂರ್ಣವನ್ನ ಒಂದು ಕಪ್ ಹಾಲಿನಲ್ಲಿ ಕುದಿಸಿ ಅದಕ್ಕೆ ಒಂದು ಸ್ವಲ್ಪ ಕಲ್ಲು ಸಕ್ಕರೆ ಮಿಶ್ರಣ ಮಾಡಿ, ಆಮೇಲೆ ಒಂದು ಸ್ವಲ್ಪ ತುಪ್ಪ, ಶುದ್ಧ ಹಸುವಿನ ತುಪ್ಪ, ನಾಟಿ ತುಪ್ಪ ಬೆರೆಸಿ ತಾವು ಕುಡಿಯೋದ್ರಿಂದ ರಾತ್ರಿ ಒಳ್ಳೆ ಕುಂಭಕರ್ಣನಂತೆ ತಾವು ನಿದ್ದೆಗೆ ಜಾರ್ಬೋದು. ಆಮೇಲೆ ಬಂಜೆತನ, ಪುರುಷ ಮತ್ತು ಮಹಿಳೆಯರ ಬಂಜೆತನದಲ್ಲಿ ಅಶ್ವಗಂಧದ ಚೂರ್ಣವನ್ನು ಹತ್ತು ಗ್ರಾಮ್ನ ತಗೊಳ್ಳಿ, ಅದಕ್ಕೆ ಒಂದು ಐದು ಗ್ರಾಮ್ನಷ್ಟು ನೆಗ್ಗಿನ ಮುಳ್ಳು ಚೂರ್ಣ, ಅದಕ್ಕೆ ಒಂದು ಐದು ಗ್ರಾಮ್ ಅಶ್ವಗಂಧದ ಜೊತೆ ಶತಾವರಿ ಮತ್ತು ನೆಗ್ಗಿನ ಮುಳ್ಳು ಮೂರನ್ನು ಮಿಶ್ರಣ ಮಾಡ್ಕೋಬೇಕು. ಐದು ಗ್ರಾಮ್ ಶತಾವರಿ, ಐದು ಗ್ರಾಮ್ ನೆಗ್ಗಿನ ಮುಳ್ಳು, ಹತ್ತು ಗ್ರಾಮ್ ಅಶ್ವಗಂಧ. ಇದನ್ನ ಕುದಿಸಿ ಒಂದು ಕಪ್ ಹಾಲು, ಮೂರು ಕಪ್ ನೀರು ಕುದಿಸಿ ಅದು ಒಂದು ಕಪ್ ಹಾಲು ಉಳ್ಕೋಬೇಕು. ಅಲ್ಲಿವರೆಗೂ ಕಡಿಮೆ ಉರಿಲಿ ಕುದಿಸ್ತಾ ಇರಬೇಕು. ಆಮೇಲೆ ತಣ್ಣಗಾದ್ಮೇಲೆ ಒಂದು ಕಪ್ ಇಳಿದ್ಮೇಲೆ ಶೋಧಿಸಿ ಅದನ್ನ ಸ್ವಲ್ಪ ಕಲ್ಲು ಸಕ್ಕರೆ ಹಾಕಿ ಕುಡಿಯೋದ್ರಿಂದ ಬಂಜೆತನ ನಿವಾರಣೆ ಆಗುತ್ತೆ. ಇದಲ್ಲದೆ ಬೇರೆ ಸುಸ್ತಿನಲ್ಲಿ ಅಶ್ವಗಂಧದ ಚೂರ್ಣ ಸಾಕು, ಹಾಲಲ್ಲಿ ಮಿಶ್ರಣ ಮಾಡಿ ತಗೋಬೋದು. ಮಕ್ಕಳಿಗೆ ಹೇಗೆ ಕೊಡ್ಬೋದು? ಮಕ್ಕಳಲ್ಲಿ ಬುದ್ಧಿಶಕ್ತಿಯ ಕೊರತೆ ಇದೆ, ಅವರಲ್ಲಿ ತಾವು ಅಶ್ವಗಂಧದ ಲೇಹವನ್ನು ಕೊಡ್ಬೋದು. ಅದೇನಂದ್ರೆ ಚವನಪ್ರಾಶ ಥರ ಇರುತ್ತೆ, ಸಿಹಿಯಾಗಿರುತ್ತೆ. ಅರ್ಧ ಅರ್ಧ ಚಮಚ ಮಕ್ಕಳಿಗೆ ತಿನ್ನಿಸಿ ಸ್ವಲ್ಪ ಹಾಲು ಕುಡಿಸಿ ಚುರುಕಾಗ್ತಾರೆ, ಏಕಾಗ್ರತೆ ಬರುತ್ತೆ. ಸಕ್ಕರೆ ಕಾಯಿಲೆ ಇಲ್ಲದೆ ಇರೋರು ಸಹ ಲೇಹವನ್ನು ಬಳಸ್ಬೋದು. ಚೂರ್ಣ ಇಷ್ಟ ಆಗಿಲ್ಲ ಅಂದ್ರೆ, ಎರಡೂ ಇಷ್ಟ ಆಗಿಲ್ಲ ಅಂದ್ರೆ ಮಾತ್ರೆಯನ್ನು ಬಳಸ್ಬೋದು. ಇದಿಷ್ಟು ಅಶ್ವಗಂಧವನ್ನು ಬಳಸುವಂತ ವಿಧಾನ. ಆದರೆ ಅಶ್ವಗಂಧವನ್ನ ಎಷ್ಟು ವರ್ಷಗಳು ತಗೋಬೋದು? ಇದನ್ನ ತಾವು ಕೊನೆವರೆಗೂ ತಗೋಬೋದು. ನೀವು ಎಲ್ಲಿವರೆಗೂ ಜೀವಂತವಾಗಿರ್ತಾರೆ ಅಲ್ಲಿವರೆಗೂ ತಗೋಬೋದು. ಇದು ಯಾವುದೇ ರೀತಿಯಾದಂಥ ಇಲ್ಲ ಆರು ತಿಂಗಳು, ಎಂಟು ತಿಂಗಳು, ಹತ್ತು ತಿಂಗಳು ಅಂತ ನೀವು ನಿಯಮಿತವಾಗಿ ತಗೊಳ್ತಾ ಹೋದ್ರೆ ಒಳ್ಳೆ ನಿಮಗೆ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚು ಮಾಡುತ್ತೆ.
ತಮ್ಮ ಮೂಳೆಗಳು, ಆಮೇಲೆ ತಮ್ಮ ಮಾಂಸಪೇಶಿಗಳಿಗೆ, ಆಮೇಲೆ ತಮ್ಮ ಒಂದು ಮುಪ್ಪಾಗದಿರೋ ಥರ, ಇದು ಒಂದು ರಸಾಯನ, ತಮಗೆ ವಯಸ್ಸಾಗದಿರೋ ಥರ ಕಾಪಾಡೋದು. ಇದನ್ನ ತಾವು ದೀರ್ಘಕಾಲೀನವರೆಗೂ ತಾವು ಉಪಯೋಗಿಸಬಹುದಂತ ಒಂದು ಅದ್ಭುತವಾದ ಮೇರು ಸಸ್ಯ. ಬಹುಶಃ ಈ ಅಶ್ವಗಂಧ ತಿಳ್ಕೊಂಡ ಮೇಲೆ, ಇದರ ಒಂದು ಮಹತ್ವ ತಿಳ್ಕೊಂಡ ಮೇಲೆ ಅದನ್ನ ಈ ತಾವು ಇಮಿಡಿಯೇಟ್ ಆಗಿ ಬಳಸ್ತೀರಾ ಅಂತ ನನ್ಗೆ ಗೊತ್ತಿದೆ. ಹೌದು ವೀಕ್ಷಕರೇ, ಇದನ್ನ ತಮ್ಮ ಕಾಯಿಲೆ ಅನುಗುಣವಾಗಿ ತಾವು ಇದನ್ನ ಬಳಸ್ಬೋದು. ಕೊನೆಯದಾಗಿ ಮಧುಮೇಹಿಗಳಲ್ಲಿ ಕೈಕಾಲು ಉರಿ ಬರುತ್ತೆ, ಡಯಾಬಿಟಿಕ್ ನ್ಯೂರೋಪತಿ, ಅವರು ಕೂಡ ಅಶ್ವಗಂಧ ಚೂರ್ಣವನ್ನ, ಬೇರಿನ ಚೂರ್ಣವನ್ನ ಹಾಲಲ್ಲಿ ಬೆರೆಸಿ ತಗೋಬೇಕು. ಕಲ್ಲು ಸಕ್ಕರೆಯನ್ನ ಹಾಕಬೇಡಿ ತಾವು. ಎರಡನೆಯದು ಬಂದ್ಬಿಟ್ಟು ವಿಪರೀತ ಸುಸ್ತಾಗತ್ತಲ್ಲ, ಸುಸ್ತಾದಾಗ ತಕ್ಷಣವೇ ಅಶ್ವಗಂಧದ ಜೊತೆ ತಾವು ಶತಾವರಿ ಚೂರ್ಣನ ಬೆರೆಸಿ ತಗೊಂಡ್ರೆ ತಕ್ಷಣವೇ ಸುಸ್ತು ಕಡಿಮೆ ಆಗುತ್ತೆ. ಇದಲ್ಲದೆ ಈ ಅಶ್ವಗಂಧವನ್ನು ಬೇರೆ ದ್ರವ್ಯಗಳ ಜೊತೆ ಕೂಡ ತಾವು ಬೆರೆಸಿ ತಗೋಬಹುದು. ಇದರಲ್ಲಿ ಯಾವುದೇ ರೀತಿಯಾದಂಥ ಒಂದು ಅಡ್ಡ ಪರಿಣಾಮಗಳು ಉಂಟಾಗೋದಿಲ್ಲ. ಬಹುಶಃ ನನ್ನ ಈ ಸಂಚಿಕೆ ತಮ್ಗೆ ಇಷ್ಟ ಆಗಿರ್ಬೋದು. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಆರೋಗ್ಯದ ಸಮಸ್ಯೆ ಕುರಿತಾಗಿ ಮಾತಾಡ್ತೀನಿ. ಆ ಸಂಚಿಕೆ ವೀಕ್ಷಿಸಬೇಕಾದ್ರೆ ತಾವು ಆರೋಗ್ಯ ಭಾಗ್ಯ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಮಸ್ಕಾರ ವೀಕ್ಷಕರೇ.